ಸುಮ್ಕೆ ನನ್ ಕುಟೆ ಬಾರಮ್ಮೆ, ಬಾ ಇದು ಹಂಗೆ ನಡಿ ನಡಿ ಮುಂದೆ ನಡಿ.
ಅಯ್ಯೋ ಗೌಡ್ರೆ, ಕಣ್ ಮುಚ್ಕೊಂಡ್ ಕರ್ಕೊಂಡ್ ಹೋಯ್ತಾ ಇದ್ದೀರಾ?
ಆ
ಏನ್ ಸರ್ಪ್ರೈಸ್ ಅಂತ ಹೇಳಿ.
ಹೇಳ್ತೀನಿ ನಡಿಯಮ್ಮೆ, ನಡಿ ಮುಂದೆ ನಡಿ. ಆ ಮೆಲ್ಲಿಗೆ. ಆ.
ಪರವಾಗಿಲ್ವೇ ನಿನ್ ಸೊಸೆ? ಅವಳಿನ್ನೂ ಚಿಕ್ಕ ಹುಡುಗಿ, ನಟ್ಟಿಗೆ ಏನೂ ತಿಳಿಯಾಕಿಲ್ಲ, ಹುಡುಗಾಟದ ವಯಸ್ಸು ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಆದ್ರೆ ಭೋ ಜವಾಬ್ದಾರಿ ಅದೇ. ಪಿರುತಿಯಿಂದ ಹೇಳಿ ಅರ್ಥ ಮಾಡ್ಸೋ ತಾಳ್ಮೆ, ಜೊತೆಗೆ ಬುದ್ಧಿವಂತಿಕೆನೂ ಅದೇ.
ಹ್ಞೂ ಅತ್ತೆ, ನಮ್ ವಿದ್ಯಾ ಸಾನೆ ಬುದ್ಧಿವಂತೆ. ಅವಳು ಒಂದ್ ವಿಷಯದಲ್ಲಿ ಮಾತ್ರ ಅಲ್ಲ, ಎಲ್ಲಾ ವಿಷಯದಲ್ಲೂ ಶಾನೆ ಜವಾಬ್ದಾರಿಯಿಂದ ನಡ್ಕತಾಳೆ. ಗೊತ್ತಿಲ್ಲದೆ ಇರೋದನ್ನ ಆಸಕ್ತಿಯಿಂದ ಕೇಳಿ ಕಲ್ತ್ಕತಾಳೆ. ಆಮೇಕೆ ಕಷ್ಟ ಸುಖದಲ್ಲಿ ಬೆಳೆದ್ ಬಂದಿರೋದಲ್ವೇ, ಅವಳಿಗೆ ವಯಸ್ಸಿಗೆ ಮೀರಿದ ಅನುಭವ ಅದೇ. ಎಲ್ಲಕ್ಕಿಂತ ಹೆಚ್ಚಾಗಿ ಹಿರಿಯರ್ ಮ್ಯಾಗೆ ಗೌರವ ಅದೇ, ಕಿರಿಯರ್ ಕಂಡ್ರೆ ಪಿರುತಿ ಅದೇ.
ನಿನ್ ಮಾತು ದಿಟ. ಈಗ ಅವಳನ್ನ ನೋಡಿದ್ರೆ ಗೊತ್ತಾಯ್ತದೆ. ನಮ್ ಶಿವರಾಮ ಆತ್ರ ಮಾಡಿ ಎಂತ ಹುಡುಗಿನ ತಂದ್ಬಿಟ್ಟ, ಮುಂದೆ ಹೆಂಗೋ ಏನೋ ಅನ್ನೋ ಭಯ ಇತ್ತು ನಂಗೆ. ಆದ್ರೆ ಈಗ ಅವಳು ನಡ್ಕೊಳ್ಳೋ ರೀತಿ ನೋಡಿದ್ರೆ ಗೊತ್ತಾಯ್ತದೆ ನಮ್ಮ ಅಟ್ಟಿ ಹೆಸರು ಉಳಿಸ್ತವಳೆ ಅಂತ. ಹೆಂಗ್ ಸಾದವಳಿಗೆ ಈಟು ಜವಾಬ್ದಾರಿ ಇದ್ರೆ ಸಾಕು, ಒಳ್ಳೆ ಸೊಸೆ ಅನ್ನಿಸ್ಕೊಳ್ಳಕ್ಕೆ.
ಈಗ ಹತ್ತು ಕರೆದ್ರೆ ಏನ್ ಪ್ರಯೋಜನ ಚಿಕ್ಕಪ್ಪ? ಕೋಡಿ ನೀರ್ನ ಹರಿಯಕ್ ಬಿಟ್ಬಿಟ್ಟು ವಾಪಸ್ ಬಂದ್ರೆ ಬಂದತೆ.
ಅಲ್ಲ ಕಣ್ಲ, ಏನೋ ನಾಲ್ಕು ಅಕ್ಷರ ಕಲ್ತು ನನ್ನ ಹೆಸರು ಉಳಿಸ್ತಾಳೆ ಅಂತ ಕಾಲೇಜಿಗೆ ಕಳ್ಸಿದ್ರೆ ಯಾವನ ತಲೆ ಮಾದನ ಪಿರುತಿ ಮಾಡಿ ಅವನದ ತಾಳಿ ಕಟ್ಟಿಸ್ಕೊಂಬ ನಿಂತ್ಕೊಂಡ್ರೆ ನಾನು ಹೆಂಗ್ ಸಹಿಸ್ಕೊಳ್ಳಿ?
ಮನೆ ಮರುವಾದಿ
ಗೌಡ್ರೆ, ಈಗ ಏನ್ ಮಾಡ್ಲಿ ನೀವೇ ಹೇಳಿ ಗೌಡ್ರೆ.
ಇದಕ್ಕೆ ಇದೇ ಕಾರಣಕ್ಕೆಯ ಹಟ್ಟಿ ಹೆಣ್ಮಕ್ಳನ್ನ ಓದಕ್ ಆಚೆ ಕಳ್ಸ್ಬೇಡ ಅಂತ ಪಡ್ಕೊಂಡಿದ್ದು. ನಾನು ನಮ್ಮ ಹಟ್ಟಿಯಾಗ ಆಗಿದ್ದು ಯಾರ ಹಟ್ಟಿಯಾಗೂ ಆಗ್ಬಾರ್ದು ಅಂತ ಅನುಭವದ ಮಾತು ಹೇಳಿದ್ರೆ ನಿಮ್ಗೆಲ್ಲ ನಾನು ತಾತ್ಸಾರವಾಗಿ ಕಂಡ್ಬಿಟ್ಟೆ. ಈಗ ನೋಡ್ಲಾ, ನೀನೇ ಅನುಭವಿಸಂಗಾಗದೆ.
ಹಿಂಗ್ ಮಾಡ್ತಾಳೆ ಅಂತ ಕನ್ಸ್ ಮನ್ಸಲ್ಲೂ ಕೂಡ ಯೋಚನೆ ಮಾಡಿರ್ಲಿಲ್ಲ ಗೌಡ್ರೆ. ಏನೋ ಓದಿದ್ರೆ ತನ್ನ ಕಾಲ್ ಮೇಲೆ ತಾನು ನಿಂತ್ಕೊಂತಾಳಲ್ಲ ಅಂತ ಯೋಚನೆ ಮಾಡಿದ್ದೆ.
ಏಯ್, ನಿನ್ಗೇನಿಲ್ಲ ಕಮ್ಮಿ ಆಗದೆ? ಅಲ್ಲಕಲ್ಲ, ಅವಳು ಓದಿ ಸಂಪಾದನೆ ಮಾಡಿ ನಿನ್ಗೆ ತಂದು ಕೊಡ್ಬೇಕಾಗಿತ್ತೆ. ನೋಡ್ಲಾ, ಹೆಣ್ಣು ಮಕ್ಳು ಹೂವ ಇದ್ದಂಗೆ ನಾವು ಮುಳ್ಳಂಗ ಅವ್ರನ್ನ ಕಾಪಾಡ್ಬೇಕು. ಅದಕ್ಕೆ ನೋಡು, ನಮ್ಮ ಹಟ್ಟಿಯಾಗ ಯಾವ ಹೆಣ್ಮಕ್ಳು ಓದ್ಬೇಕು ಅಂತ ಉಸಿರೆತ್ತಬಾರ್ದು, ಹಂಗ ಮಾಡಿವಿನಿ.
ಲೇ ರಾಮಚಂದ್ರ, ನಿನ್ಗೆ ಎಷ್ಟು ಜನ ಅಲ್ಲ ಮಕ್ಕಳು?
ಎರಡು ಮಾವ.
ನೋಡ್ಲಾ, ಅವ್ರ ವಯಸ್ಸಿಗೆ ಬತ್ತಿದ್ದಂಗೆನೆ ಅವ್ರು ಎಟ್ಟು ಓದಿರ್ತಾರೋ ಅಟ್ಟಕ್ಕೆ ನಿಲ್ಸ್ಬಿಡ್ಲಾ, ಇಲ್ಲ ಅಂದ್ರೆ ಇವನಂಗೆ ನನ್ನಂಗೆ ಹತ್ಕೊಂಡು ನಿಂತ್ಕೊಂಬೇಕಾಗಿರ್ತದೆ.
ಇದೇನಿದು, ನಾನು ನನ್ನ ಅಮ್ಮಿಯ ಕಾಲೇಜಿಗೆ ಕಳ್ಸೋ ವಿಷಯ ಮಾತಾಡೋಣ ಅಂತ ಬಂದ್ರೆ ನಮ್ಮ ಅಪ್ಪಯ್ಯ ಹಿಂಗೆ ಹೇಳ್ತಾವ್ರಲ್ಲ.
ಏನ್ಲ ಮಗ, ನಾನು ಹೇಳ್ತಾ ಇರೋದು ಸರಿ ತಾನೆ? ಲೇ ಭದ್ರಾ, ನಿನ್ನೆ ಕಲ ಕೇಳ್ತಾ ಇರೋದು, ಅವನೇನ್ಲ ನೋಡಿ.
ಆ ಅಪ್ಪಯ್ಯ, ನೀನೇನೇ ಹೇಳಿದ್ರು ಸರಿಯಾಗಿ ಹೇಳಿರ್ತೀಯ ಬಿಡು.
ಈಗತ್ತೂ ಏನೂ ಪ್ರಯೋಜನ ಇಲ್ಲ. ಈ ಸೇನ ಹೆಣ್ಣೆತ್ತಿರೋರಿಗೆಲ್ಲ ಹೇಳಿ ಅವ್ರಿಗೆ ಮರ್ವಾದಿ ಉಳ್ಸ್ಕೊಳಕ್ ಹೇಳು.
ಸರಿ ಮಾವ.
ಇಲ್ಲಿಗೆ ಬಂದು ಒಳ್ಳೆ ಕೆಲಸ ಮಾಡಿದ್ರಿ ಕಣಂತೆ. ಆ ಓಡೋದವಳನ್ನ ಸತ್ತೋದ್ಲು ಅಂತ ಮರ್ತ್ಬಿಟ್ಟು ಇರೋರ್ ಮುಖ ನೋಡ್ಕೊಂಡು ಸಂತೋಷವಾಗಿರಿ.
ಸರಿ ಕಣ್ ಮಾವ, ನಾವೇನು ಬರ್ತೀವಿ.
ಈ ವಯಸ್ಸಿಗೆ ಬಂದ ಹೆಣ್ಮಕ್ಳನ್ನ ಮನೆ ವಸ್ತಿಂದ ಹೊರಗಡೆ ಕಾಲ್ ಮಡ್ಗಕ್ ಬಿಡಬಾರ್ದು. ಅವಾಗ್ಲೇ ಈ ಮನೆ ಮಾನ ಮರ್ವಾದಿ ಎಲ್ಲ ಉಳಿಯೋದು.
ವಿದ್ಯಾ, ಎಲ್ಲಾರ್ಗುವೆ ಆಸೆ ಕನ್ಸ್ಗಳಿರ್ತದಲ್ಲ, ಹಂಗೆ ನಿಂಗೇನಿದ್ದದು?
ಅದು ನನ್ ಸಂದಾಗ್ ಓದಿ ದೊಡ್ಡ ಡಾಕ್ಟರ್ ಆಗ್ಬೇಕು ಅಂತ ಆಸೆ ಕನ್ಸಿನ ಜೊತೆ ನನ್ ಜೀವನದ ಗುರಿನೂ ಅದೇ ಆಗಿತ್ತು. ಆದ್ರೆ ಅದು ಈಡೇರೋಕ್ ಮೊದ್ಲೇ ನನ್ ಮದ್ವೆ ಆಗೋಯ್ತು.
ನೀನು ನಿನ್ ಕನ್ಸನ್ನ ಮರ್ತು ಬಿಡೋದೇ ಒಳ್ಳೇದು. ಯಾಕಂದ್ರೆ ನಿಂಗೀಗ ಮದ್ವೆ ಆಗದೆ.
ಕೊಟ್ಲೆ ಒಂದ್ ಹೆಣ್ಮಗ ಮದ್ವೆ ಆಗಿದ ತಕ್ಷಣನೇ ಅವ್ರ ಆಸೆ ಕನ್ಸನ್ನೆಲ್ಲ ಯಾಕ್ಲ ಮರಿಬೇಕು? ಪಾಪ, ಚಿಕ್ಕದ್ರಿಂದನೂ ನೂರಾರು ಆಸೆ ಕನ್ಸನ್ನೆಲ್ಲ ಒತ್ಕೊಂಡ್ ಬಂದಿರ್ತಾರೆ.
ಇರ್ಬೋದು ಅಂತಮ್ಮ, ಆದ್ರೆ ಮಾವಿನ ಬಗ್ಗೆ ನಿನ್ಗೂ ಗೊತ್ತು ತಾನೆ? ಅದು ಬೇರೆಯವ್ರ ಮನೆ ಹೆಣ್ಮಗ ಓದೋ ವಿಷಯಕ್ಕೆ ಹೆಂಗ್ ಮಾತಾಡಿದ್ರು ನೀನೇ ನೋಡ್ದೆ ತಾನೆ ಅಂತಮ್ಮ. ಅದ್ರಲ್ಲೂ ನಮ್ಮನೆ ಸೊಸೆ ಓದಕ್ ಕಳಿಸ್ತೀನಿ ಅಂದ್ರೆ ಒಪ್ಕೊಂಡರೆ ನೀನೇ ಹೇಳು.
ಅವ್ರು ಹೇಳ್ತಾ ಇರೋದು ಸರಿಯಾಗೇ ಇರ್ಬೋದು, ಆದ್ರೆ ಯಾರೋ ಒಬ್ರು ತಪ್ಪು ಮಾಡಿದ್ರು ಅಂತ ಎಲ್ರೂ ಅದೇ ತಪ್ಪು ಮಾಡಾರೆ. ಅದು ಅಲ್ದೆ ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಎಲ್ಲ ಕ್ಷೇತ್ರದಲ್ಲೂ ಸಾಧನೆ ಮಾಡ್ತವ್ರೆ, ಅದು ಒಳ್ಳೆ ದಾರಿನಲ್ಲಿ ಹೋಗಿ.
ಅಟ್ಟಿಗೂ ಒಳ್ಳೆ ಹೆಸರು ತಂದವ್ರೆ ಅಲ್ವೇ?
ನಿನ್ ಮಾತ್ ಸತ್ತನೇ ಇರ್ಬೋದು ಅಂತಮ್ಮ, ಆ ಮಾತ್ನ ನಾನ್ ಒಪ್ಕೋಬೋದು. ಆದ್ರೆ ಈ ವಿಷಯನ ಮಾವು ಹಿಂಗ್ ಹೆಂಗ್ ಅರ್ಥ ಮಾಡ್ಸೋದು? ನೀನು ಮಾವು ಹಿಂಗ್ ಅರ್ಥ ಮಾಡ್ಸೋದ್ ಬದ್ಲು ಅದಕ್ಕೆ ಮುಂಗೆ ನಮ್ಮನೆ ಪರಿಸ್ಥಿತಿನ ಅರ್ಥ ಮಾಡ್ಸೋ. ಇದು ನನ್ನ ಅಭಿಪ್ರಾಯ, ನಿನ್ಗೆ ಹೇಳ್ತಾ ಇರೋದು.
ನೀವ್ ಹೇಳಿರೋದನ್ನೆಲ್ಲ ನಾನು ಅರ್ಥ ಮಾಡ್ಕೊಂಡಿವ್ನಿ. ಅದಕ್ಕೆ ಅಲ್ವೇ ಆ ವಿಷಯದ ಬಗ್ಗೆ ಏನೂ ಮಾತಾಡ್ದೆ ಸುಮ್ಕೆ ಇರೋದು. ಆದ್ರೂ ಯಾವ್ದೋ ಒಂದ್ ಮೂಲೆನಲ್ಲಿ ಈ ಆಸೆ ಅನ್ನೋದು ಜೀವಂತವಾಗಿ ಉಳ್ದ್ಬಿಟ್ಟದೆ ಅಕ್ಕ.
ಆಸೆ ಇದ್ರೇನೆ ಅಲ್ವೇನ್ಲ ಮನ್ಸ ಬದುಕಕ್ಕಾಗದು. ಇಲ್ಲದೆ ಹೋದ್ರೆ ಆ ಜೀವನಕ್ಕೆ ಯಾವ ಅರ್ಥ ಇದ್ದದು ನೀನು ಹೇಳ. ನೋಡೋಣ, ಇದಕ್ಕೆ ಬೇರೆ ಯಾವ್ದನ ಒಂದ್ ದಾರಿ ಹುಡುಕ್ತೀನಿ.
ಅದರಿಂದ ಯಾವ ಪ್ರಯೋಜನನೂ ಇಲ್ಲ. ಯಾಕಂದ್ರೆ ಯಾರು ಹೇಳಿದ್ರುವೆ ನಮ್ ದೊಡ್ಡಪ್ಪನ ನಿರ್ಧಾರವ ಮೀರಿ ಈ ಮನೇಲಿ ಒಂದು ಉಲ್ಕಡ್ಡಿನೂ ಅಲ್ಗಾಡಕ್ಕಿಲ್ಲ.
ಹಾಗಂತ ಸುಮ್ನೆ ಕೂತ್ಕೊಂಡ್ರೆ ತಿಂದಿದ್ದೇ ಅರ್ಗಕ್ಕಿಲ್ಲ. ಕನ್ಸ್ ಪೂರ್ತಿ ಆದದ ಹೇಳು. ನನ್ನ ಅಮ್ಮಿ ಆಸೆ ಕನ್ಸನ್ನ ನೆರವೇರ್ಸೋದಿಕ್ಕೆ ಅವಳಿಗೆ ಒತ್ತಾಸೆ ಆಗಿ ನಾನ್ ನಿಲ್ಬೇಕು ಅಂತ ನಿರ್ಧಾರ ಮಾಡಿವ್ನಿ. ಈ ವಿಷಯದಾಗ ಅಪ್ಪಯ್ಯನ್ ತೀರ್ಮಾನ ಏನೇ ಆಗಿದ್ರುವೆ ನನ್ ತೀರ್ಮಾನ ಮಾತ್ರ ಓದ್ಸದೇಯ.
ಅಪ್ಪ ಮಗ ಒಂದ್ ಕಿತ ನಿರ್ಧಾರ ಮಾಡಿದ್ರೆ ಹಿಂದೆ ಸರಿ ಮಾತೇ ಇಲ್ಲ. ಆದ್ರೆ ಈ ವಿಷಯದಲ್ಲಿ ಅಣ್ತಮ್ಮ ಗೆದ್ದನೋ ಇಲ್ಲ ಮಾವಯ್ಯ ಗೆದ್ದರೋ, ಅಯ್ಯೋ ಯಾರು ಸೋಲ್ತಾರೋ ಗೆಲ್ತಾರೋ, ಆದ್ರೆ ಅಪ್ಪ ಮಗನ್ ಸಂಬಂಧ ಖಂಡಿತ ಉಳಿಯಾಕಿಲ್ಲ. ಅಯ್ಯೋ ದೇವ್ರೆ, ಏನು ಆಗ್ದಾರಂಗೆ ನೀನೇ ಸರಿ ಮಾಡು.
ಇದ್ಯಾ?
ಅತ್ತೆ, ಅಡ್ಗೆ ಮಾಡೋಣ ಅಂತ.
ಏನ್ ಮಾಡ್ತಿದ್ಯವ್ವ? ಅವ್ವಂತವ ಎಲ್ಲ ಅಡ್ಗೆನು ಕಲ್ತ್ಕೊಂಬಂದಿದ್ಯಾ ಅನ್ನೋ.
ಹ್ಞೂ ಅತ್ತೆ, ನಮ್ಮ ಅವ್ವನುವೆ ಸಾನೆ ಮುತುವರ್ಜಿ ವಹಿಸಿ ಎಲ್ಲ ಅಡ್ಗೆ ಕೆಲ್ಸನೂ ಹೇಳ್ಕೊಟ್ಟವ್ರೆ. ಹಂಗೆ ಅತ್ತೆ ಮನೇಲಿ ಹೆಂಗಿರ್ಬೇಕು, ಗಂಡನ್ ಜೊತೆ ಹೆಂಗಿರ್ಬೇಕು ಅನ್ನೋದನ್ನ ಹೇಳ್ಕೊಟ್ಟವ್ರೆ.
ಅವ್ವ ಅಂದ್ರೆ ಹಂಗೆ ಕಣವ್ವ, ಒಂದ್ ಹೆಣ್ಣಿಗೆ ಅವಳು ಎತ್ತವ ಒಬ್ಳು ಜೊತೆಯಾಗಿದ್ಬಿಟ್ರೆ ಸಾಕು, ಯಾವುದುವೇ ಕಷ್ಟ ಅನ್ಸಕ್ಕೆ ಇಲ್ಲ. ಅವ್ವಂಗೂ ಹಂಗೆಯಾ, ಅವಳ ಮಗಳು ಮದ್ವೆ ಆಗೋದ್ಮ್ಯಾಕೆ ಗಂಡನ್ ಮನೆಯಲ್ಲಿ ಒಳ್ಳೆ ಹೆಸರು ತಕೊಂಡು ಸುಖವಾಗಿದ್ಬಿಟ್ರೆ ಸಾಕು.
ಅತ್ತೆ, ನಿಮ್ಗುವೇ ಭವಾನಿ ಅಕ್ಕ ಖುಷಿಯಾಗಿರ್ಬೇಕು ಅಂತ ಆಸೆ ಅದೇ ಅಲ್ವೇ? ಅವರುವೇ ನಿಮ್ ಪಿರುತಿನ ಬಯಸ್ತಾರಲ್ವಾ ಅತ್ತೆ?
ಅವಳು ಮಾಡಿರೋ ತೆಪ್ಪುಗಳು, ಅವಳಿಂದಾಗಿ ನಾನು, ನಿಮ್ಮಾವ, ಈ ಅಟ್ಟೆಯವರೆಲ್ಲ ಅನುಭವಿಸಿರೋ ನೋವುಗಳನ್ನ ನೆನೆಸ್ಕೊತಾ ಇದ್ರೆ ನನ್ ರಕ್ತ ಕುದೀತದೆ. ಇಂಥ ಮಕ್ಕಳು ಯಾರಿಗೂ ಬೇಡ. ಅವಳು ನನ್ನ ಪಾಲಿಗಿಲ್ಲ ಅಂತ ಸತ್ತೋದ್ಲು ಅಂತ ಮರ್ತ್ಬಿಟ್ಟಿವ್ನಿ.
ಅತ್ತೆ, ನೀವು ಬಾಯಿ ಮಾತಿಗೆ ಅವಳು ನನ್ನ ಮಗಳಲ್ಲ, ನನ್ನ ಪಾಲಿಗೆ ಸತ್ತು ಹೋದ್ಲು ಅಂತ ಹೇಳ್ತಾ ಇದ್ದೀರಾ. ಆದ್ರೆ ನಿಮ್ ಕಣ್ಣೀರು ಅವ್ರ ಮೇಲಿರೋ ಪಿರುತಿನ ತೋರಿಸ್ತಾ ಇದೆ ಅತ್ತೆ. ಅತ್ತೆ, ಅವರಿಂದ ತಪ್ಪಾಗದೆ ಅದನ್ನ ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ಅದು ಒಂದ್ ತಪ್ಪಿಂದಾಗಿ ನೀವು ನಾವು ಎಲ್ಲರೂ ಇದ್ರುವೆ ಅವ್ರು ಅನಾಥರ ತರ ಬದ್ಕಂಗ್ ಆಗೋಗದೆ. ಇದು ಸರಿನಾ ಅತ್ತೆ?
ಅವಳು ಒಂದು ತೆಪ್ಪು ಮಾಡಿಲ್ಲ, ತೆಪ್ಪ ಮೇಲ್ ತೆಪ್ಪು ಮಾಡವಳೆ. ನಾವೆಲ್ಲರೂ ಅವಳನ್ನ ದೂರ ಇಟ್ಟಿದೀವಿ ಅನ್ನೋ ಕಾರಣಕ್ಕೆ ನಮ್ಮ ಮೇಲೆ ದ್ವೇಷ ಮಾಡಿಕೊಂಡು ಎಂತ ಕೆಲಸ ಮಾಡೋಳೆ ಗೊತ್ತೇ?
ಏ ಮೋನಾ,
ಆತೆ ಬಂದೆ. ನೋಡು ವಿದ್ಯಾ, ಇನ್ ಯಾವತ್ತುವೇ ಅವಳ ವಿಷಯ ಮಾತಾಡ್ಬೇಡ. ಅವಳು ನಮ್ಮ ಪಾಲಿಗೆ ಯಾವತ್ತು ಸತ್ತೋದ್ಲು ಅಂತ ಅನ್ಕೊಂಡಿದೀವಿ. ಅವಳ ವಿಷಯ ಮಾತಾಡಿ ಯಾವ ಪ್ರಯೋಜನನೂ ಇಲ್ಲ. ಇದೆಲ್ಲ ಇವತ್ತಿಗೆ ಬಿಟ್ಬಿಡು.
ಭವಾನಿ ಅಕ್ಕನ್ ಬಗ್ಗೆ ಅತ್ತೆ ಮನ್ಸಲ್ಲಿ ಈಟೊಂದ್ ಕೋಪ ಆದೆ, ಇಂಥ ಅಭಿಪ್ರಾಯ ಆದೆ. ಇನ್ನು ಬ್ಯಾರವ್ರ ಮನ್ಸಲ್ಲಿ ಇನ್ ಏಟ್ ಕೋಪ ಇದ್ದಾತು. ಹಿಂಗಿರುವಾಗ ಅವ್ರಿಗೆ ಕೊಟ್ಟಿರೋ ಮಾತ್ನ ನನ್ಗೆ ಹೆಂಗಪ್ಪ ಉಳಿಸ್ಕೊಳ್ಳೋದು? ಅಪ್ಪ ಮಗಳನ್ನ ನಾನು ಒಂದ್ ಮಾಡ್ತೀನಿ, ನಿಮ್ಮಿಂದ ದೂರ ಆಗಿರೋ ಪಿರುತಿನ ನನ್ ಮತ್ತೆ ಸಿಗೋ ತರ ಮಾಡ್ತೀನಿ ಹಂಗಂತ ನಿಮಗ್ ಮಾತ್ ಕೊಡ್ತೀವಿ.
ಅಮ್ಮೇ, ಅಮ್ಮೇ,
ಇಲ್ಲಿದ್ದೀನಿ.
ಓ, ಇಲ್ಲಿದೀಯಾ? ಹೊಟ್ಟಿಲ್ ಯಾರು ಕಾಣಿಸ್ತಾ ಇಲ್ವಲ್ಲಮ್ಮೆ? ಎಲ್ರು ಎಲ್ಲೋಟೋದ್ರು?
ನಾನ್ ಬರ್ಬೇಕಾರೆ ಅತ್ತೆ ಮಾವ ಎಲ್ರು ಅಲ್ಲೇ ಇದ್ರಲ್ಲ.
ಸರಿ, ಆ ಬಟ್ಟೆನೆಲ್ಲ ಅಲ್ಲೇ ಮಡಗ್ಬಿಟ್ಟು ನನ್ ಕುಟೆ ಬಾ.
ಈಗ್ಲಾ? ಎಲ್ಲಿಗೆ? ಅದ್ ಸರಿ, ಯಾಕೆ ಹೇಳಿ?
ಕರ್ದಾಗ ಯಾಕೆ ಏನು ಎತ್ತ ಅಂತ ಕೇಳ್ದೇನೆ ಸುಮ್ಕೆ ಬರ್ಬೇಕಪ್ಪ. ನಾನು ಸರ್ಪ್ರೈಸ್ ಕೊಡೋಣ ಅಂತ ಬಂದಿದ್ರೆ ನನ್ನ ಹೆಂಡ್ರು ಎಲ್ಲ ಇಲ್ಲೇ ಕೇಳ್ತಾಳೆ.
ಏನು ಸರ್ಪ್ರೈಸಾ? ಈಗೇನ್ ತಂದಿದ್ದೀರಾ?
ಇಲ್ಲೇ ಹೇಳ್ಬಿಟ್ರೆ ಸರ್ಪ್ರೈಸ್ ಆದದೇನಮ್ಮಿ. ಬಾ ನನ್ ಕುಟೆ, ಸುಮ್ಕೆ ನನ್ ಕುಟೆ ಬಾರಮ್ಮಿ, ಬಾ ಇದು ಹಂಗೆ ನಡಿ ನಡಿ ಮುಂದೆ ನಡಿ.
ಅಯ್ಯೋ ಗೌಡ್ರೆ, ಕಣ್ ಮುಚ್ಕೊಂಡ್ ಕರ್ಕೊಂಡ್ ಹೋಯ್ತಾ ಇದ್ದೀರಾ?
ಆ
ಏನ್ ಸರ್ಪ್ರೈಸ್ ಅಂತ ಹೇಳಿ.
ಹೇಳ್ತೀನಿ ನಡಿಯಮ್ಮಿ, ನಡಿ ಮುಂದೆ ನಡಿ. ಆ ಮೆಲ್ಲಿಗೆ. ಆ.